ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದಾರೆ ಎಲ್ಲರೂ? ಸ್ನೇಹಿತರೆ, ಸರಿಯಾದ ಸಮಯದಲ್ಲಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ಮಾ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ಒಂದು ಸಮಾಜದಲ್ಲಿ ನೋ ನಡೀತಿರುವಂತಹ ಘಟನೆಗಳೆಲ್ಲ ನೋಡ್ತಾ ತುಂಬ ಬೇಸರವಾದಂತಹ ಸಂಗತಿಗಳು ನನ್ನ ಕಣ್ಮುಂದೆ ಕಾಣಿಸ್ತಾ ಇರ್ತವೆ. ಕನಿಷ್ಠ ಈ ಕಡೆ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಈ ಕಡೆಗೆ, ಇಪ್ಪತ್ತು ಮೂವತ್ತು ವರ್ಷದಿಂದ ಆ ಕಡೆಗೆ ವ್ಯತ್ಯಾಸ ನೋಡಿದರೆ ತುಂಬಾ ಬದಲಾವಣೆಗಳಾಗಿದ್ದಾವೆ. ಪ್ರಕೃತಿ ಬದಲಾವಣೆ, ಜನರಲ್ಲಿ ನಡತೆ ಬದಲಾವಣೆ, ನಮ್ಮ ಉಡುಪುಗಳು ಬದಲಾವಣೆ, ನಡತೆಗಳ ಬದಲಾವಣೆ, ತುಂಬ ಎಲ್ಲ ರೀತಿಯಲ್ಲಿ ಊಟದ ವ್ಯವಸ್ಥೆಯಲ್ಲಿ ಬದಲಾವಣೆ, ಮಾತುಕತೆಯಲ್ಲಿ ಬದಲಾವಣೆ, ನಮ್ಮ ಸಂಸ್ಕೃತಿಯಲ್ಲಿ ಕೂಡ ಬದಲಾವಣೆ ಆಗಿದೆ. ನಮ್ಮ ದೇಶದಲ್ಲಿ ಎಷ್ಟು ನಮ್ಮ ದೇಶವನ್ನು ಯಾರಾದರೂ ಒಂದು ಹೆಲಿಕಾಪ್ ಒಂದು ಫ್ಲೈಟಲ್ಲಿ ಇಳಿದರೆ ಭೂಮಿ ನಮಸ್ಕಾರ ಮಾಡಿಕೊಂಡು ಇಳಿತಾಯಿದ್ರು. ಅಷ್ಟು ಕಟ್ಟುನಿಟ್ಟಾಗಿ ನಮ್ಮ ದೇಶದಲ್ಲಿರುವಂತಹ ಪ್ರತಿಯೊಬ್ಬರು ಮಹಿಳೆಯರಾಗಲಿ, ಮಕ್ಕಳಾಗಲಿ, ಪುರುಷರಾಗಲಿ ಆ ರೀತಿ ನಡ್ಕೊತಿದ್ರು, ಆ ರೀತಿ ಗೌರವ ಕೊಡ್ತಿದ್ರು. ದೊಡ್ಡವರು ಎಲ್ಲೇ ಹೋದರೂ ಚಿಕ್ಕ ಮಕ್ ಚಿಕ್ಕವ್ರು ನೋಡೋದು, ನಮಸ್ಕಾರ ಹಾಕೋದು ಕಾಣಿಸ್ತಾ ಇತ್ತು. ಒಂದು ಮಹಿಳೆ ಆಚೆ ಬಂದರೆ ಮಹಾಲಕ್ಷ್ಮಿ ಥರ ನೋಡ್ತಿದ್ರು. ಎಷ್ಟು ಕಟ್ಟುನಿಟ್ಟಾಗಿ ಬಟ್ಟೆ ಹಾಕ್ಕೊಂಡಿರ್ತಾರೆ, ಗೌರವಪೂರ್ವಕವಾಗಿ ಮಾಡ್ತಾಯಿದ್ರು. ಆದರೆ ಈಗಿನ ದಿನಗಳಲ್ಲಿ ಒಂದು ಮಹಿಳೆ ಆಚೆ ಬಂದರೆ ಬೇರೆ ನೋಡೋ ರೀತಿಯೇ ಬೇರೆಯದಾಗಿದೆ, ಅವ್ರ ನಡತೆಯೇ ಬೇರೆಯದಾಗಿದೆ. ಇದಕ್ಕೆಲ್ಲ ಕಾರಣ ತುಂಬಾ ಇದೆ. ಒಂದರಿಂದ ಒಂದು ಲಿಂಕ್ ಇದೆ. ಅದು ಬದಲಾವಣೆ ಆಗುತ್ತೋ ಆಗಲ್ವೋ ಗೊತ್ತಾಗ್ತಿಲ್ಲ. ತುಂಬ ತುಂಬ ಬದಲಾವಣೆ ಆಗ್ತಿದೆ. ಸ್ನೇಹಿತರೆ, ಇವತ್ತು ಅಪ್ಪ ಅಮ್ಮ ಒಂದು ಹೆಣ್ಮಕ್ಳು, ಒಂದು ಹೆಣ್ಣು ಹುಡುಗಿ ಹುಟ್ಟಿದಾಳೆ ಅಂದರೆ ಆ ಹುಡುಗಿಗೆ ಎಷ್ಟು ಕೇರ್ ತೊಗೊಂಡು ಓದಿಸೋದು ಎಲ್ಲ ಮಾಡ್ತೀರಾ. ಆ ಹುಡುಗಿಗೆ ಇಷ್ಟ ಇಲ್ಲ ಅಂದರೂ ನೀವು ಯಾವ ಕೋರ್ಸ್ ಹೇಳಿದ್ರು ಆ ಕೋರ್ಸ್ಗೆ, ಸೈನ್ಸ್ ಅಂದರೆ ಸೈನ್ಸು, ಕಾಮರ್ಸ್ ಅಂದರೆ ಕಾಮರ್ಸ್, ಆರ್ಟ್ಸ್ ಅಂದರೆ ಆರ್ಟ್ಸು, ಓದಿಸೋದು, ಅವ್ರ ಇಷ್ಟ ಬಂದಂಗೆ ಓದಿಸ್ತೀರಲ್ಲ, ನೀವು ಇಷ್ಟ ಆದಂಗೆ ಓದಿಸ್ಕೊಂಡು ಹೋಗ್ತೀರಾ. ಆದರೆ ಒಂದು ವಿಷಯದಲ್ಲಿ, ಮದುವೆ ವಿಷಯದಲ್ಲಿ ತುಂಬಾ ಯೋಚನೆ ಮಾಡಿ ಮದುವೆ ಮಾಡಬೇಕು, ತುಂಬಾ. ಯಾಕಂದರೆ ಆಫ್ಟರ್ ಅಂದರೆ ಮದುವೆ ಮಾಡ್ದೆ ಮಾಡಿ ನೀವು ಮದುವೆ ಮಾಡಿಕೊಟ್ಟಾದ್ಮೇಲೆ ಜೀವನ ಮಾಡೋದು ಆ ಹುಡುಗಿ ಜೀವನದಲ್ಲಿ ಕಷ್ಟ ಸುಖನೂ ನಡ್ಕೊಳ್ಳೋದು ರೀತಿ ಅವ್ರದ್ದಿರುತ್ತೆ. ಹಾಗಾಗಿ ಆ ವಿಷಯದಲ್ಲಿ ಮಾತ್ರ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಮದುವೆ ವಿಷಯದಲ್ಲಿ ಮಾತ್ರ ನಿಮ್ಮ ಮಗಳ ಇಚ್ಛೆಯಿಂದ ಮಾಡಿ, ಮಗಳ ಇಷ್ಟದಿಂದ ಮಾಡಿ. ಆದರೆ ನಿಮಗೆ ಕಷ್ಟ ಆಯಿತು, ನಿಮಗೆ ಕಷ್ಟ ಅಂಥೇಳಿ ನಿಮ್ಮ ಇಷ್ಟದಂತೆ ಮದುವೆ ಮಾಡಿದ್ರೆ ಸಂಸಾರಗಳು ತುಂಬ ನಿಲ್ತಾ ಇಲ್ಲ. ಆಚೆ ಹೋದರೆ ಸಾಕು, ಹೆಣ್ಮಕ್ಳು ಇವತ್ತು ಒಬ್ಬೊಬ್ಬರೇ ಆಗಿಬಿಟ್ಟಿದ್ದಾರೆ. ಬೆಂಗಳೂರಲ್ಲಿ ತಿಂಗಳಿಗೆ ಸುಮಾರು ಹೊಸ ಹೊಸ ಕೇಸುಗಳು, ಡೈವರ್ಸ್ ಕೇಸುಗಳು ಅಪ್ಲೈ ಆಗ್ತಿದ್ದಾವೆ. ಪ್ರತಿಯೊಂದು ಹೆಣ್ಮಗಳು ಕನಿಷ್ಠ ಚಿಕ್ಕ ಚಿಕ್ಕ ಮದುವೆ ಆಗಿದ್ದು ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆಲ್ಲ ಡೈವರ್ಸ್ ಡೈವರ್ಸ್. ಮದುವೆ ಆಗಿದ್ದು ಒಂದೆರಡು ವರ್ಷಕ್ಕೂ ಆಗ್ತದೆ, ಮದುವೆ ಆಗಿದ್ದು ಹದಿನೈದು ವರ್ಷದವರು ಮಾಡ್ಕೊತಿದ್ದಾರೆ, ಹತ್ತು ವರ್ಷದವರು ಮಾಡ್ಕೊತಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದು ಮದುವೆ ಮಾಡ್ಕೊಂಡು ಡೈವರ್ಸ್ ಮಾಡ್ಕೊತಿದ್ದಾರೆ. ಕೆಲವರು ಮಕ್ಕಳೇ ಆಗಿರಲ್ಲ, ಮದುವೆ ಆಗಿ ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷಕ್ಕೆಲ್ಲ ಡೈವರ್ಸ್ ಮಾಡಿಕೊಂಡು ಒಬ್ಬಂಟಿಯರಾಗಿ ಜೀವನ ಮಾಡ್ತಿದ್ದಾರೆ. ಯಾರಾದರೂ ಕೇಳಿದ್ರೆ ಎಲ್ಲಮ್ಮ ನಿಮ್ಮ ಮನೆಯವರು ಅಂದರೆ ಸತ್ತೋಗಿದ್ದಾನೆ ಅಂತ ಹೇಳ್ತಾರೆ. ಒಂದೇ ಸರ್ ಒಂದೇ ಪದನೇ, ಇಲ್ಲ ಸರ್ ಸತ್ತೋಗ್ಬಿಟ್ರು, ಏನೋ ಸಮಸ್ಯೆ ಆಗಿತ್ತು ಅಂತ ಸಾಯಿಸ್ಬಿಡ್ತಾರೆ. ಏನಕ್ಕೆಂದರೆ ಡೈವರ್ಸ್ ಅಂದರೆ ಏನೇನೋ ಕೇಳ್ತಾರೆ, ಯಾಕೆ ಸುತ್ತಿ ಯಾಕೆ ಅಂತ ಹೇಳಿ ಒಂದೇ ಪದನೇ, ಇಲ್ಲ ನಾನು ಮದುವೆ ಆಗಿಲ್ಲ, ಹೆಂಗೆ ವಯಸ್ಸಾದರೆ ಮದುವೆ ಆಗಿಲ್ಲ ಅಂತಾರೆ. ಇಲ್ಲ ಆಗಿ ಸ್ವಲ್ಪ ಏನಾದರೂ ಮೂವತ್ತು ಇಲ್ಲ ಸತ್ತೋಗ್ಬಿಟ್ರು, ಇಲ್ಲ ಹೊರ್ಟೋಗ್ಬಿಟ್ರು, ಏನೇನೋ ಹೇಳೋದು. ತುಂಬ ಒಂಥರ ಯಾವ ರೀತಿ ಸಮಾಜ ಬದಲಾವಣೆ ಆಗ್ತಿದೆ ಅಂಥೇಳಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಸ್ನೇಹಿತರೆ, ಇಷ್ಟೇ ನಾನು ಹೇಳೋದು ಇಷ್ಟಪಡೋದು. ಈಗಿನ ಕಾಲದಲ್ಲಿ ಒಂದು ಹದಿನಾರು ವರ್ಷ ದಾಟಿರೋದು ಒಂದು ಹುಡುಗಿ ಇದ್ದಾಳೆ, ಓದ್ತಿದ್ದಾಳೆ, ಆಮೇಲೆ ಮನೆಯಲ್ಲಿದ್ದಾರೆ ಅಂದರೆ ಅವರ ಆಗು ಹೋಗು ಬಗ್ಗೆ ದೂರದಿಂದ ಯೋಚನೆ ಮಾಡಿ. ಅವ್ರ ಮನಸ್ಸಲ್ಲಿ ಯಾರಿಗಾದರೂ ಹಾಕ್ಕೊಳ್ಳೋದು, ಅವ್ರ ಮೇಲೆ ಪ್ರೀತಿ ಹಾಕ್ಕೊಳ್ಳೋದು, ಅವ್ರ ಜೊತೆ ಸಂ ಲೈಂಗಿಕಕ್ಕೆ ಎಲ್ಲ ಸಂಪರ್ಕ ಇಟ್ಕೊಳ್ಳೋದು ಇವೆಲ್ಲ ಜಾಸ್ತಿ ನಡೀತಿದ್ದಾವೆ. ಆ ರೀತಿಯೆಲ್ಲ ನಡ್ಕೊಂಡಾದಾಗ ಮುಂದೆ ನೀವು ಬೇರೆಯವ್ರ ಜೊತೆ ಮದುವೆ ಮಾಡಿದಾಗ ಅವರು ಜಾಸ್ತಿ ದಿನ ಇರಲ್ಲ, ಕಷ್ಟದಿಂದ ಇರ್ತಾರೆ. ಇದ್ರೂ ವರ್ಷನೋ ಎರಡು ವರ್ಷನೋ ಇಲ್ಲ ಒಂದು ತಿಂಗಳು ಇರಲ್ಲ, ಓಡಿ ಬರ್ತಾರೆ. ನೀವು ಕಷ್ಟಪಟ್ಟು ಮತ್ತೆ ಸಾಲ ಗೀಲ ಮಾಡಿ ಮದುವೆ ಮಾಡ್ತೀರಾ. ಆದರೆ ಆ ಹುಡುಗನ ಮೇಲೆ ಈ ಹಿಂದೆ ಯಾರ ಜೊತೆ ಸ ಪ್ರೀತಿ ಪ್ರೇಮ ಅಂತ ಇರುತ್ತೋ, ಬೇರೆ ಎಲ್ಲ ಸಂಬಂಧ ಇರುತ್ತೋ, ಅವ್ರು ಬಿಟ್ಟು ಅವರು ಬೇರೆಯವ್ರಿಗೆ ಊಹೆ ಕೂಡ ಮಾಡಲ್ಲ ಕೆಲವರು. ಅಂಥ ಸಮಯದಲ್ಲಿ ಡೈವರ್ಸ್ ಅಂತ ಬಂದುಬಿಟ್ರೆ ನಿಮಗಿಲ್ಲಿ ಮಾನ ಮರ್ಯಾದೆ ಹೋಗುತ್ತೆ, ಹಣನೂ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಟೆಪ್ ಸ್ಟೆಪ್ಸು ನೀವು ಒಂದು ಹುಡುಗಿಗೆ, ಹುಡುಗರು ಬಿಡಿ, ಅವರು ದೊಡ್ಡವರಾದಮೇಲೆ ಯಾವ ರೀತಿ ಸಂಪಾದನೆ ಮಾಡಬೇಕು, ಅವ್ನಿಗೆ ಏನು ಬಿಸ್ನೆಸ್ ಹಾಕ್ಕೊಟ್ರೆ ಲೈಫ್ ಸೆಟ್ಲ್ ಆಗುತ್ತೆ, ಅವ್ನ ಮುಂದಿನ ಜೀವನ ಏನಂತ ಒಂದು ಟೆನ್ಷನ್ ಇರಲ್ಲ ಹುಡುಗರದು, ಅವ್ನ ಲೈಫ್ ಅವ್ನು ಮಾಡ್ಕೊಂಡು ಹೋಗ್ತಾನೆ. ಆದರೆ ಹುಡುಗಿ ವಿಷಯದಲ್ಲಿ ಇವತ್ತು ಹುಡುಗಿ ವಿಷಯಗಳಲ್ಲಿ ಅಪ್ಪ ಅಮ್ಮ ಸೈಕೋಗಳಾಗ್ತಾಯಿದ್ದಾರೆ, ಮೆಂಟ್ಲ್ಗಳಾಗ್ತಾಯಿದ್ದಾರೆ, ಹುಚ್ಚರಾಗ್ತಾಯಿದ್ದಾರೆ. ಕಸ್ ಓದಿಸೋರ್ಗೂ ಒಂಥರ, ಹೋದಾದಮೇಲೆ ಮದುವೆ ಆದಮೇಲೆ ಒಂದು ಟೆನ್ಷನ್ ಅವ್ರದ್ದು, ಡೈವರ್ಸ್ ಮಾಡ್ಕೊಂಡು ಮನೆಗೆ ಬಂದರು ಅಂತ ಹೇಳಿ ಊರು ಊರೇ ಅನ್ಕೊತಾರೆ ಅಂತ ಅದೊಂದು ಟೆನ್ಷನು. ಮತ್ತು ಡೈವರ್ಸ್ ಆಗಿದೆಪ್ಪ ಬಂದಿದ್ದಾರೆ, ಮತ್ತೆ ಯಾರು ಮದುವೆ ಮಾಡ್ಕೊತಾರೆ ಆ ಹುಡುಗಿಗೆ ಅಂತ ಅದೊಂದು ಟೆನ್ಷನ್ ನಿಮಗೆ. ಹಾಗಾಗಿ ಇಲ್ಲಿ ಡೈವರ್ಸ್ ಅನ್ನೋದು ಬರೋದು ನಿಮ್ಮ ನಿರ್ಲಕ್ಷ್ಯದಿಂದನೇ ಸ್ನೇಹಿತರೆ. ನಿಮ್ಮ ನಿರ್ಲಕ್ಷ್ಯದಿಂದ. ಅಪ್ಪ ಅಮ್ಮನವ್ರದ್ದು ಮಗಳ ಮೇಲೆ ತುಂಬ ನಂಬಿಕೆ ಇಟ್ಕೊಳ್ಳೋದೇ ತುಂಬ ಅದು ನಿರ್ಲಕ್ಷ್ಯ ಅಂತ ಹೇಳುತ್ತೆ. ನಂಬಿಕೆ ಇಡಬಾರ್ದು. ಈ ಮತ್ತು ಗಂಡ ಅನ್ನೋದು ಹೆಂಡತಿ ಮೇಲೆ ತುಂಬ ನಂಬಿಕೆ ಇಡಬಾರ್ದು ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವರು ಯಾವುದಾದ್ರೂ ಒಂದು ನಿಮಗೆ ಅನುಮಾನ ಬಂದಾಗ ಕ್ಲಿಯರ್ ಕಟ್ಟಾಗಿ ಕ್ಲಿಯರೆನ್ಸ್ ಮಾಡ್ಕೊಳ್ಳಿ. ಆದರೆ ಯಾವುದೋ ಒಂದು ಪ್ರಮಾಣ ಮಾಡಿ ಬಚಾವಾದರು ಅಂತ ಹೇಳಿ ಪ್ರಮಾಣಗಳಿಗೆ ನಂಬಿ ಮೋಸ ಆಗ್ತಾ ಇರೋದು ತುಂಬ ನೋಡಿದ್ದೀನಿ. ನಾನು ಕಣ್ಣು ಮುಂದೆನೇ ನೋಡಿದ್ದೀನಿ. ಹೆಣ್ಮಕ್ಳು, ಲೇಡೀಸು ಯಾರ್ಯಾರ ಜೊತೆ ಯಾರು ಯಾರೊಬ್ಬರ ಜೊತೆ ಸಂಪರ್ಕ ಇಟ್ಕೊಳ್ಳೋದು, ಕದ್ದು ಮುಚ್ಚಿ ಮಾತಾಡೋದು, ಊರೆಲ್ಲ ಗೊತ್ತಾದರೂ ಗಂಡನಿಗೆ ಗೊತ್ತಾಗಲ್ಲ, ಆ ರೀತಿ ನಡ್ಕೊತಾರೆ. ಗಂಡನಿಗೆ ಏನಾದರೂ ಅನುಮಾನ ಬಂದಾಗ ಕೇಳಿದಾಗ ಪ್ರಮಾಣಗಳು ಮಾಡೋದು, ಆ ಪ್ರಮಾಣಗಳಿಂದನೇ ಮೋಸ ಆಗ್ತಾ ಇರೋದು, ಪ್ರಮಾಣಗಳಿಂದನೇ ತೊಂದರೆಗಳಾಗ್ತಾ ಇರೋದು. ಹಾಗಾಗಿ ಇವತ್ತು ಮದುವೆ ಮಾಡ್ಕೊಂಡಿರೋ ಹುಡುಗ ನೋಡಪ್ಪ, ನಿನ್ನ ನಿನ್ನ ಹೆಂಡತಿ ಮದುವೆ ಮಾಡ್ಕೊಂಬಂದು ಮದುವೆ ಹಿಂದೆ ಏನು ನಡೀತು ಬಿಟ್ಬಿಡು, ಮದುವೆ ಆದಮೇಲೆ ತುಂಬ ಜಾಗ್ರತೆ ವಹಿಸ್ಬೇಕು. ಫ್ರೆಂಡ್ಸ್ಗಂತ ಮನೆ ಕರೆಯೋದು ಬೇಡ, ಒಳ್ಳೆ ಒಳ್ಳೆ ಫಂಕ್ಷನ್ಗಳಿಗಂತ ಕರ್ಕೊಂಡು ಹೋಗೋದು ಬೇಡ, ಅಲ್ಲಿ ಯಾರಿಗೂ ಪರಿಚಯ ಮಾಡೋದು ಬೇಡ. ನೋಡು, ನೀನು ಒಂದು ಹತ್ತು ಲಕ್ಷ ಅಲ್ಲ ಐವತ್ತು ಲಕ್ಷ ನೀನು ಕಲ್ಕೊಂಡು ಸಂಪಾದನೆ ಮಾಡ್ಕೊತೀಯ, ಆದರೆ ಹೆಂಡತಿ ವಿಷಯದಲ್ಲಿ ಸಂಸಾರದಲ್ಲಿ ಒಂದ್ಸಲಿ ಹೊಡೆದೋದ್ರೆ ಮತ್ತೆ ಜೋಡಣೆ ಆಗಲ್ಲ. ತುಂಬ ಜಾಗೃತರಾಗಿರಬೇಕು. ಹಿಂದೆ ಬಿಡಿ, ಅವರು ಯಾರು ಸಂಪರ್ಕ ಇತ್ತು ಏನಿತ್ತು ಬಿಟ್ಬಿಡಿ. ಮದುವೆ ಆಗಿದೆ ಅಂದರೆ ಕೇರ್ ಕ್ಲಿಯರ್ಫುಲ್ಲಾಗಿ. ಮತ್ತು ನೀನು ಹೋಗ್ತೀಯ ಕರ್ಕೊಂಡು ಅವ್ರ ಮನೆಗೆ, ಅವ್ರ ತಾಯಿ ಮನೆಗೆ ಹೋಗಿ ನೀನು ಹೋಗು, ನೀನು ಕರ್ಕೊಂಬ, ನೀನು ಹೋಗಿ ಜೊತೆಯಲ್ಲಿ ನೀನು ಮತ್ತೆ ಹಂಗೆ ಕರ್ಕೊಂಬ. ತುಂಬ ನಡೀತಿದ್ದಾವೆ. ಯಾವುದೋ ಒಂದು ಹಿಂದಿನ ಸಂಬಂಧ, ಈ ಹುಡುಗಿ ಮದುವೆ ಆಗಿ ಮುಂಚೆ ಸಂಬಂಧ ಇರ್ತವೆ, ತಾ ಅಮ್ಮನ ಮನೆಗೆ ಹೋಗೋದು, ಅವ್ನ ಮತ್ತೆ ತಲೆ ಕೆಡಿಸೋದು, ಮತ್ತೆ ಹಿಂದೆ ಬೀಳೋದು. ನೀನೇನೋ ಜಾಬ್ಗೆ ಹೋಗ್ತೀಯಾ, ನೀನು ನಗರದಲ್ಲಿ ಬೆಂಗಳೂರಲ್ಲಿ ಇರ್ತೀಯ, ಅವನು ಇಲ್ದೇ ಇರೋ ಬಂದು ಹೋಗೋದು, ಅಕ್ಕಪಕ್ಕದವ್ರ ಹತ್ರ ತೊಂದರೆ. ಅಕಸ್ಮಾತ್ ನಿನ್ನ ಮನೆಗೆ ನಿನ್ನ ಮನ್ಸಿಗೆ ಬಿತ್ತು, ಡೌಟ್ ಬಿತ್ತು, ಮತ್ತು ನೀನು ಕೆ ಸೈಕೋ ಆಗೋದು ಯಾಕೆ? ನೋಡಿ, ನಿನ್ನೆಲ್ಲ ಮನೆ ಕೆಂಗೇರಿಯಲ್ಲಿ ಹುಡುಗ ಜಿಮ್ ಮಾಸ್ಟ್ರು ಹೆಂಡತಿ ಯಾರೋ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಹತ್ಕೊಂಡು ಹೊತ್ಕೊಂಡು ಭಯ ಬೀಳ್ಸೋಕ್ಕೆ ಅಂತ ಹೇಳಿ ವಿಡಿಯೋ ಕಾಲ್ ಮಾಡಿ ನಾನು ನಾನೇನು ಹಾಕ್ಕೊತೀನಿ, ನೀನು ಬರಲಿಲ್ಲ ಮಾತಾಡಿಲ್ಲ ಅಂತ ಹೇಳೋಕ್ಕೆ ಸೀರಿಯಸ್ ಆಗಿ ತೊಗೊಂಡು ಅವಳು ಭಯ ಬೀಳ್ಸೋಕ್ಕಂತ ಹೇಳಿ ನಿಜವಾಗ್ಲೂ ಸತ್ತೋಗ್ಬಿಟ್ಟ. ಅವ್ರ ಅಪ್ಪ ಅಮ್ಮನಿಗೆ ಯಾರಾಗ್ತಾರೆ ಅಲ್ವಾ? ಹೀಗಾಗಿ ಈ ಒಂದು ಹೆಣ್ಮಕ್ಳು ಕೆಟ್ಟೋಗ್ತಾಳೆ ಅಂದರೆ ಮದುವೆ ಮುಂಚೆ ಅದು ಅಪ್ಪ ಅಮ್ಮಂದೇ ತಪ್ಪು, ಅರ್ಥ ಮಾಡ್ಕೊಳ್ಳಿ, ಕ್ಲಿಯರ್ ಕಟ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ಹುಡುಗಿ ಕೆಟ್ಟೋಗ್ತಾಳೆ ಅಂದರೆ ಆ ಹುಡುಗಿ ಕೆಟ್ಟೋಗಕ್ಕೆ ಕಾರಣನೇ ಅಪ್ಪ ಅಮ್ಮ, ಅಪ್ಪ ಅಮ್ಮನ ನಿರ್ಲಕ್ಷ್ಯ. ತುಂಬ ನಂಬಿಕೆ ಮಾಡೋದು, ಏ ದಡ್ಡಾಗಿ ನಾನು ಫ್ರೆಂಡ್ಸ್ ಮನೆಗೆ ಹೋಗ್ತೀನಿ ಅಂತ ಹೇಳೋದು, ಯಾ ಬೆಳಗ್ಗೆ ಹೋಗಿ ಸಾಯಂಕಾಲ ಏನು ಅವಶ್ಯಕತೆ ಫ್ರೆಂಡ್ಸ್ಗೆ, ಫ್ರೆಂಡ್ಸ್ ಬಗ್ಗೆ ಮನೇಲಿ ಕರೆಸ್ಕೊಳ್ಳಿ, ಆಚೆ ಏನಕ್ಕೆ ಕಳಿಸೋದು?
ಅದೇ ರೀತಿ ಮದುವೆ ಆದಮೇಲೆ ಒಂದು ಮಹಿಳೆ ಕೆಟ್ಟೋದ್ರೆ ಅದು ಅದಕ್ಕೆ ದೊಡ್ಡ ಕಾರಣನೇ ಗಂಡನೇ. ಗಂಡ ನಿರ್ಲಕ್ಷ್ಯನೇ ಹೆಂಡತಿ ಕೆಟ್ಟೋಗೋದು. ಹಾಗಾಗಿ ಸ್ವಲ್ಪ ನಿರ್ಲಕ್ಷ್ಯ ಇಲ್ಲದೆ ಜೀವನ ಮಾಡಿ, ಯಾರು ಯಾರ ಮೇಲೂ ನಂಬಿಕೆ ಇಡಬೇಡಿ. ಈ ಪ್ರಪಂಚದಲ್ಲಿ ಮನುಷ್ಯ ತಪ್ಪು ಮಾಡೋದು ಹೇಳ್ತೀನಿ, ಮೂರು ಹೆಣ್ಣು ಹೊಣ್ಣು ಮಣ್ಣು ಅಂತಾರಲ್ವ, ಹಾಗೆ ಭೂಮಿ ವಿಷಯಗಳಲ್ಲಿ ಮತ್ತು ಆಸ್ತಿ ಪಾಸ್ತಿ ವಿಷಯದಲ್ಲಿ ಮತ್ತು ಹೆಂಗಸರ ವಿಷಯದಲ್ಲಿ, ಈ ಥರ ಈ ಮೂರು ವಿಷಯದಲ್ಲಿ ಏನು ಬೇಕಾದ್ರೆ ಸಾಯಿಸೋಕ್ಕೂ ರೆಡಿ ಆಗ್ತಾನೆ, ಸತ್ತೋಗೋಕ್ಕೂ ರೆಡಿ ಆಗ್ತಾನೆ, ಪ್ರಮಾಣಗಳಿಗೆ ಬೇಕಾದ್ರೆ ರೆಡಿ ಆಗ್ತಾನೆ. ಒಂದು ಹುಡುಗಿ, ಒಂದು ಹೆಂಗಸರು ತಪ್ಪು ಮಾಡಿಬಿಟ್ಟು ಸಿಕ್ಕಿಕೊಂಡಾದ್ಮೇಲೆ ಎಷ್ಟು ದೇವ್ರಿಗೆ ಬೇಕಾದ್ರೂ ಸಾಯಿಸ್ಕೊಂಡ್ಬಿಡ್ತಾರೆ, ಎಷ್ಟು ಪ್ರಮಾಣಗಳಾದರೂ ಮಾಡ್ತಾರೆ. ಅದನ್ನು ನಂಬಾರ್ದು. ಕೆಟ್ಟೋಗೋಕ್ಕೆ ಹೆಂಡತಿ ಕೆಟ್ಟೋಗ್ತಾಳೆ ಅಂದರೆ ಅದಕ್ಕೆ ಕಾರಣನೇ ಗಂಡ. ಆ ಥರ ಮಗಳು ಕೆಟ್ಟೋಗ್ತಾ ಇದ್ದಾಳೆ ಅಂದರೆ ಮಗಳು ಕೆಟ್ಟೋ ಕೆಟ್ಟೋಗೋ ಕಾರಣನೇ ಅಪ್ಪ ಅಮ್ಮ. ಅದನ್ನು ಕೆ ನಿರ್ಲಕ್ಷ್ಯ ಮಾಡದೆ ನೋಡ್ಕೋಬೇಕು. ಹಾಗಾಗಿ ನೀವು ಮದುವೆ ಮಾಡೋ ಮುಂಚೆ ಯೋಚನೆ ಮಾಡಿ, ಆ ಹುಡುಗಿ ಮನಸ್ಸಲ್ಲಿ ಯಾರು ಇಲ್ವಾ, ಇಲ್ಲ ಯಾರಾದರೂ ಇದ್ರೂ ಪರವಾಗಿಲ್ಲ, ಅವನಿಗೆ ಮಾಡಿ. ಲೈಫಲ್ಲಿ ಡೈವರ್ಸ್ ಅಂತ ಪದ ಬರಲ್ಲ. ಸುಮ್ಮನೆ ನೀವು ಅವನ ಹುಡುಗಿ ಯಾರಿಗೂ ಲವ್ ಮಾಡಿದರೆ ಅವ್ನಿಗೆ ಬೇಡ ಅಂತ ನೀವು ಯಾರಿಗೋ ಹಣವಂತರಿಗೋ ಇಲ್ಲ ಯಾರಿಗೋ ಮಾಡೋದು, ಆ ಹುಡುಗಿ ಅವ್ರ ಜೊತೆ ಸಂಸಾರ ಮಾಡಿದೆ ಮತ್ತೆ ಡೈವರ್ಸ್ ಡೈವರ್ಸ್ ಆಗಿ ಬಂದರೆ ಮತ್ತೆ ಮದುವೆ ಆಗಲ್ಲ ರೀ. ಆ ಜೀವ ಆದರೆ ಆ ಹುಡುಗಿ ಬಿಸಿರುತ್ತಾ ಎಲ್ಲ ಸಿ ಫೀಲಿಂಗ್ಸ್ ಇರುತ್ತೆ, ಬೇರೆಯವ್ರ ಜೊತೆ ಸಂಪರ್ಕ ಬೆಳೆಸ್ಕೊಳ್ಳೇಬೇಕು. ಒಬ್ಬರ ಜೊತೆ ಮಾಡ್ತಾರೆ ಹೆಣ್ಮಕ್ಳು. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೆಲ್ಲ ಡೈವರ್ಸ್ ಮಾಡಿ ನೀವು ಇರ್ತೀರ ಒಂದ್ಸಲ ಅರ್ಥ ಮಾಡ್ಕೊಳ್ಳಿ. ಸಮಾಜ ನೀವು ಡೈವರ್ಸ್ ಮಾಡಿ ಒಬ್ಬರೇ ಜೀವನ ಮಾಡ್ತಿದ್ರೆ ಸಮಾಜ ನಿಮ್ಮ ನೋಡೋದೇ ದೃಷ್ಟಿನೇ ಬೇರೆ. ನೀವು ಎಷ್ಟು ಒಳ್ಳೆಯದಾಗಿ ನಡ್ಕೊಳ್ಳಿ, ಎಷ್ಟು ಒಳ್ಳೆಯ ರೀತಿ ಇರಿ, ಒಂದು ದೇವತೆ ಥರ ಇರಿ, ಆದರೂ ಸಮಾಜ ನಿಮ್ಗೆ ಇಷ್ಟಪಡಲ್ಲ. ಒಂದು ಎರಡನೇದಾಗಿ, ನೀವು ಒಳ್ಳೆಯವರಾಗಿದ್ದರೂ ಕೂಡ ನೀವು ಸ್ವಂತ ಅಣ್ಣನ ಮಾತಾಡಿದ್ರು, ಇಲ್ಲ ಅನ್ ಅಣ್ಣ ಸಂಬಂಧ ಅಣ್ಣ ಜೊತೆ ಮಾತಾಡಿಲ್ಲ, ಅಪ್ಪನ ಸಂಬಂಧ ಜೊತೆ ಓಡಾಡಿದ್ರು, ಇಲ್ಲ ಅಣ್ಣನ ಥರ ತಮ್ಮನ ಥರ ಅವ್ರ ಜೊತೆ ಓಡಾಡಿದ್ರು, ಸಮಾಜ ನಿಮ್ಮನ್ನು ಅವ್ರ ಜೊತೆ ಕಟ್ಬಿಡುತ್ತೆ. ಅರ್ಥ ಮಾಡ್ಕೊಳ್ಳಿ. ಗಂಡನ ಜೊತೆ ಇರೋಕ್ಕೂ ನಿಮ್ಮ ಸಮಾಜ ಇಷ್ಟಪಡೋಕ್ಕೂ, ನೀವು ಸಿಂಗಲ್ ಆಗಿರೋಕ್ಕೂ ಸಮಾಜ ಇಷ್ಟಪಡೋದು ತುಂಬ ವ್ಯತ್ಯಾಸಗಳಿದ್ದಾವೆ, ನಿಮಗೆ ಗೊತ್ತಾಗಲ್ಲ. ಏನು ಬಿಡು ಯಾರು, ಬಟ್ ತುಂಬ ಇಡೀ ಸಮಾಜನೇ ಬೈಕೊಳ್ಳುತ್ತೆ ನಿಮಗೆ ಡೈವರ್ಸ್ ಮಾಡಿ ಒಬ್ಬರೇ ಇದ್ದರೆ. ಅರ್ಥ ಆಯ್ತಾ? ಹಾಗಾಗಿ ನಿಮ್ಮಲ್ಲಿ ಕುಂದುಕೊರತೆಗಳಿದ್ರೆ ನಿಮ್ಮ ದೇವರೇ ನಿಮ್ಮ ಗಂಡ, ನಿಮ್ಮ ದೇವರು, ಅವನೇ ಲೈಫು, ಅವನೇ ಲಾಸ್ಟು, ಅವನೇ ಅಂತ ಫಿಕ್ಸ್ ಆಗಿಬಿಡಿ. ಮದುವೆ ಮುಂಚೆ ಎಷ್ಟು ಆಟ ಆಡಿದರೂ ಬಿಟ್ಬಿಡಿ. ಮದುವೆ ಆದಮೇಲೆ ಅವನ ಜೊತೆ ಯಾವತ್ತೂ ಲೈಫಲ್ಲಿ ಕೈ ಬಿಡುವ ಯೋಚನೆನೇ ಮಾಡಿಬಿಡಿ. ನಿಮ್ಗೆ ಇನ್ನೊಬ್ಬ ಹೀರೋ ಬಂದ, ಮಹೇಶ್ ಬಾಬು ಥರ ಹೀರೋ ಬಂದರೂ ನೀವು ಅವ್ನಿಗೆ ಬಿಡಬಾರ್ದು. ಮಹೇಶ್ ಬಾಬುನ ಅವನು ಮನುಷ್ಯನೇ ನೋಡಿ, ನಕ್ಕಿ ಅವ್ನ ಫಿಲ್ಮ್ ನೋಡಿ, ಆ ಥರ ನಿಮ್ಮ ಗಂಡನೇ ನಿಮ್ಮ ದೇವರು ಅಂತ ಫಿಕ್ಸ್ ಆಗಿ ಆವಾಗ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಏನೋ ಏನೇನೋ ಆಸೆಗಳಿಟ್ಕೊಂಡು ಅವ್ನು ಡೈವರ್ಸ್ ಕೊಡೋದು, ಯಾರೋ ಬೋಲಿ ಮಗ ಇನ್ನೊಬ್ಬರು ಮೊದಲು ಪರಿಚಯ ಆಗಿರೋನು ಇಲ್ಲ ಮೊದಲಿಂದ ಇದ್ದವನಂತ ಅವ್ನು ನಂಬ್ಕೊಂಡು ನೀವು ಆಚೆ ಬಂದರೆ ಅವನು ಕೈ ಕೊಟ್ಟರೆ ಇನ್ನೂ ಜೀವನನೇ ಹಾಳಾಗುತ್ತೆ ರೀ. ಇರೋ ಲೈಫನ್ನು ಸಂತೋಷವಾಗಿ ಬೆಳೀ, ಬದುಕಿ ಸಂತೋಷವಾಗಿ ಅಂದರೆ ಸಂತ ಇಡೀ ಸಮಾಜ ಇಷ್ಟಪಡೋ ರೀತಿಯಲ್ಲಿ, ನಿಮ್ಮ ಅಪ್ಪ ಅಮ್ಮನಿಗೆ ಹೆಸರು ಬರೋ ರೀತಿಯಲ್ಲಿ, ಮತ್ತು ಬದುಕಿದರೆ ಅವಳು ಆಗಿರಬೇಕು. ಬೇರೆಯವ್ರಿಗೆ ಒಳ್ಳೆ ರೀತಿ, ಒಳ್ಳೆ ಮಾರ್ಗದಲ್ಲಿ, ಒಳ್ಳೆಯದಕ್ಕೆ ಉದಾಹರಣೆ ಕೊಡೋ ರೀತಿಯಲ್ಲಿ ಬೆಳೀರಿ, ಬದುಕಿ. ಕೆಟ್ಟವರಿಗೆ ಕೆಟ್ಟೋದಕ್ಕೆ ಉದಾಹರಣೆ ಕೊಟ್ಟು ಬದುಕಿದರೂ ಆ ವೇಸ್ಟೇ ಜೀವನ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಹೇಳೋದಷ್ಟೇ, ಒಂದು ಹುಡುಗಿಗೆ ಡೈವರ್ಸ್ ಮಾಡ್ಕೊಂಡು ಅವಳು ಹೋಗ್ತಾಳಂದರೆ ಹುಡುಗ ಅನ್ನೋವನು ಪ್ರೀತಿ ತುಂಬ ಮನಸ್ಸಾಗ್ಬಿಟ್ಟಿರ್ತಾನೆ ಹೆಂಡತಿ ಮೇಲೆ, ನರಕ ಅನುಭವಿಸ್ತಾನೆ, ಹುಚ್ಚುನಾಗ್ಬಿಡ್ತಾನೆ. ಹಾಗಾಗಿ ದಯಮಾಡಿ ಹೆಣ್ಮಕ್ಳು ಡೈವರ್ಸ್ ಅಂತ ಪದ ಬಳಸ್ಬಿಡಿ. ಮದುವೆ ಮಾಡುವ ಅಪ್ಪ ಅಮ್ಮಂದರು ದಯಮಾಡಿ ಮದುವೆ ಮುಂಚೆ ಅವಳು ಕೇಳಿ, ಅವ್ರ ಮನಸ್ಸಲ್ಲಿ ಯಾರಿದ್ರು ಅವ್ರು ಮದುವೆ ಮಾಡಿ, ಯಾರು ಇಲ್ಲ ಅಂತ ಕ್ಲಿಯರ್ ಕಟ್ ಆದರೆ ಬೇರೆಯವ್ರು ನೀವು ಇಷ್ಟ ಅವ್ರಿಗೆ ಮದುವೆ ಮಾಡಿ. ನೂರು ವರ್ಷ ಅವರು ಗಂಡನ ಜೊತೆ ಬದುಕೋಕ್ಕೆ ಸಂ ಮುಂದೆ ಆ ಒಂಥರ ದಾರಿ ಆಗುತ್ತೆ. ಅದನ್ನು ಬಿಟ್ಟು ನಿಮ್ಮ ಇಷ್ಟದಿಂದನೇ ಮದುವೆ ಮಾಡೋದು ಮತ್ತು ಡೈವರ್ಸ್ ಬಂದಮೇಲೆ ಜೀವನ ಪೂರ್ತಿ ಅವಳು ನರಕ ಅನುಭವಿಸೋದು, ನರಕ ಅನುಭವಿಸ್ತಾಳೆ. ಅದರ ಜೊತೆಯಲ್ಲಿ ಅವಳು ಸುಖ ಸಂತೋಷ ಪಡೆಯೋದಕ್ಕೆ ದಾರಿ ತಪ್ತಾಳೆ. ಅರ್ಥ ಮಾಡ್ಕೊಳ್ಳಿ. ಅವಳು ಇನ್ನೊಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಸಮಾಜದಲ್ಲಿ ಒಬ್ಬಳೇ ಇದ್ದಾರೆ ಅಂದರೆ ನೂರು ಜನ ಅವಳಿಗೆ ಇಷ್ಟಪಡೋಕೆ ಹೋಗೋದು, ಅವಳಿಗೆ ಏನೇನೋ ಹತ್ತಿರ ಆಗ್ಬೇಕು ನೋಡೋಕು ಇವೆಲ್ಲ ನಡೀತವೆ. ಮನೇಲಿ ಕೆಲಸ ಮಾಡೋನು ಕೂಡ, ಕೂಲಿ ಕೆಲಸ ಮಾಡೋನು ಕೂಡ ಅವನಿಗೆ ಟ್ರೈ ಮಾಡ್ತಾನೆ, ಇಷ್ಟಪಡೋಕ್ಕೆ ಹೋಗ್ತಾನೆ. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಡೈವರ್ಸ್ ಅನ್ನೋದು ತುಂಬ ನಡೀತಿದೆ ನಮ್ಮ ದೇಶದಲ್ಲಿ, ತುಂಬ ನಡೀತಿದೆ ನಮ್ಮ ರಾಜ್ಯದಲ್ಲಿ ತುಂಬ ನಡೀತಿದೆ. ಅದನ್ನು ನಿಲ್ಲಿಸ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಬದಲಾವಣೆಗಳು ಮಾಡ್ಕೋಬೇಕು. ಮದುವೆ ಮಾಡೋ ಅಪ್ಪ ಅಮ್ಮ ಮತ್ತು ಮದುವೆ ಮಾಡ್ಕೊಂಡಿರೋ ಗಂಡ ಅನ್ನೋವನು ಸ್ವಲ್ಪ ಲೈಫ್ ಸ್ಟೈಲಿಸ್ ಚೇಂಜ್ ಮಾಡ್ಕೋಬೇಕು. ಯಾವುದಕ್ಕೂ ಒಬ್ಬೊಬ್ಬರು ಇದ್ದರೆ ಎಚ್ಚರ ವಹಿಸಿ ಇರಿ, ನಿಮ್ಮ ಲೈಫು ಸಂತೋಷವಾಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಗ್ರತೆ ವಹಿಸಿದರೆ ನಿಮ್ಮ ಜೀವನ, ನಿಮ್ಮ ಇಬ್ಬರು ಸಂತೋಷವಾಗಿ ಗಂಡ ಹೆಂಡತಿ ಜೀವನ ಮಾಡ್ತೀರಾ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ. ನಮಸ್ಕಾರ, ಧನ್ಯವಾದಗಳು.